ನಮಸ್ತೆ ಎಲ್ಲರಿಗೂ, welcome back to my channel. ಇದು ತಿರುಪತಿ ಸೇವೆದು ಎರಡನೇ ದಿನದ ವಿಡಿಯೋ ಇದು. ನಾವು ಬೆಳಗ್ಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿದ್ದೀವಿ. ಇವತ್ತು ಸಂಕ್ರಾಂತಿ ಹಬ್ಬ, ಅದಕ್ಕೆ ನಮ್ಗೆ ನಾಲ್ಕು ಗಂಟೆಗೆ ಡ್ಯೂಟಿ ಕೊಟ್ಟಿರೋದು. ಹಾಗಾಗಿ ನಾವು ಇವತ್ತು ದೇವಸ್ಥಾನ ಹತ್ರ ಹೋಗಿ ದೀಪ ಹಚ್ಚೋಣ ಅಂದ್ಬಿಟ್ಟು ಇಲ್ಲಿ ಆಂಜನೇಯ ದೇವಸ್ಥಾನ ಹತ್ರ ಬಂದಿದ್ದೀವಿ. ತಿರುಪತಿ ತಿರುಮಲ ಎದುರುಗಡೆ ಅದಿ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ದೀಪ ಹಚ್ಚೋಣ ಅಂತ ಬಂದಿದ್ದೀವಿ. ಮತ್ತು ಹಬ್ಬ ಆಗಿರೋದ್ರಿಂದ ತುಂಬ ಜನ ಅಂದರೆ ಜನ ಇದ್ದರು. ನಾವೇನು ಹಬ್ಬ ಅಲ್ವಾ, ಸ್ವಲ್ಪ ಕಮ್ಮಿ ಇರ್ತಾರೆ ಜನ ಅಂದರೆ, ಇಲ್ಲ ಹಾಗೆ ಜನ ಸಂಖ್ಯೆ ಜಾಸ್ತಿನೇ ಇತ್ತು. ನಾವೆಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಮತ್ತು ನಮ್ಗೆ ಇವತ್ತು ದರ್ಶನ ಇದೆ, ದರ್ಶನಕ್ಕೆ ಹೋಗಬೇಕು. ದರ್ಶನ ನಮಗೆ ಒಂದು ಗಂಟೆ ಕೊಟ್ಟಿರೋದ್ರಿಂದ ಸ್ವಲ್ಪ ಇಲ್ಲೇ ಇದ್ದೀವಿ. ದೇವ್ರ ದರ್ಶನ ಮಾಡಿಕೊಂಡು ದೇವರ ಎದುರುಗಡೆ ಕುತ್ಕೊಂಡಿದ್ದೀವಿ.
ನಮಸ್ತೆ ಎಲ್ಲರಿಗೂ, welcome to my channel. Sankranti ಹಬ್ಬ ಇವತ್ತು ತಿರುಪತಿಲಿ ದರ್ಶನಕ್ಕೆ ಬಂದಿದ್ದೀವಿ. ಆ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲಾನು. ತುಂಬ ಜನ ಇದ್ದಾರೆ, ಜನ ಅಂದರೆ ಜನ ಇದ್ದಾರೆ. ಆದರೂ ದರ್ಶನಕ್ಕೆ ಆ, ಪರವಾಗಿಲ್ಲ, ಹೋಗ್ತಾ ಇದ್ದೀವಿ ಇವಾಗ. ಇನ್ನು ನೋಡಬೇಕು ದರ್ಶನದಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ಇದೆ ಆಂಜನೇಯ ದೇವಸ್ಥಾನದಲ್ಲೆಲ್ಲ ದೀಪ ಹಚ್ಬಿಟ್ಟು ಅಲ್ಲಿ ಮೇಲ್ಗಡೆ ಎಲ್ಲ ದೀಪ ಹಚ್ಚಿ ಮೇಲ್ಗಡೆ ಎಲ್ಲ ದೀಪ ಹಚ್ಕೊಂಡು ಬಂದ್ವಿ. ಇವಾಗ ದೇವಸ್ಥಾನ ಒಳಗಡೆ ಹೋಗ್ಬೇಕು. ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ ಕುತ್ಕೊಂಡಿದ್ದಾರೆ. ತೆಂಗಿನಕಾಯಲ್ಲಿ ಹೊಡೆದಿರ ಎತ್ಕೊಂಡ್ ಬಂದಿದ್ದಾರೆ ತಿನ್ನಕ್ಕೆ.
పెట్టు పెట్టు నువ్వు చెప్తాను.
ಜನ ಜಾಸ್ತಿ ಇದ್ದಾರೆ, ಹಬ್ಬ ದಿವಸನೂ ಜನ ಜಾಸ್ತಿ ಇದ್ದಾರೆ. ನಾವು ಕಮ್ಮಿ ಇದ್ದಾರೆ ಅನ್ಕೊಂಡ್ ಬಂದ್ರೆ ತುಂಬಾ ಜನ ಇದ್ದಾರೆ. ಆ
ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಜನವರಿ ನ್ಯೂ ಇಯರ್ಗೆ ನಾವು ತಿರುಪತಿ ಬಂದಿದೀವಿ. ಹದಿನೈದು ಜನ ನಾವು ಗ್ರೂಪು, ಅವರೆಲ್ಲರೂ ಸೇವೆ ಮಾಡ್ತಾ ಇದೀವಿ. ಈಗ ದೇವ ದರ್ಶನಕ್ಕೆ ಬಂದಿದೀವಿ. ಎಲ್ಲಾರು ಹಿಂಗೆ ನೆಕ್ಸ್ಟ್ ಬರ್ಬೇಕು, ಬ್ಯಾಚ್ ಆಗಿ ಗ್ರೂಪ್ ಆಗಿ ಎಲ್ಲ ಸೇವೆ ಮಾಡ್ಬೇಕು. ದೇವ್ರು ನಮ್ಗೆ ಹಿಂಗೆ ಕೃಪೆ ಕೊಡ್ಬೇಕು, ಎಲ್ರೂ ಚೆನ್ನಾಗಿರ್ಬೇಕು. ಅಂದ್ರೆ ನಾನು ಇರ್ಬೇಕು, ನಾವು ಚೆನ್ನಾಗಿರ್ಬೇಕು, ಎಲ್ಲಾರು ಹ್ಯಾಪಿ ಆಗಿರ್ಬೇಕು.
కొత్త సంవత్సరం శుభాకాంక్షలు. ಹ್ಯಾಪಿ ಸಂಕ್ರಾಂತಿ. ತಿರುಪತಿ ಸೇವೆಗೆ ಬಂದಿದ್ದೀವಿ ನಾವು. ಎಲ್ಲರೂ ಚೆನ್ನಾಗಿರ್ಬೇಕು, ವರ್ಷ ವರ್ಷನೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾವಿರ್ಬೇಕು. ನೀವು ಚೆನ್ನಾಗಿದ್ದೀವಿ ಅಂತ ನಾವು ಅನ್ಕೊಂತೀವಿ. ಗೋವಿಂದ.
ಹ್ಯಾಪಿ ಸಂಕ್ರಾಂತಿ, ಹೊಸ ವರ್ಷದ ಶುಭಾಶಯಗಳು ಫಸ್ಟು, ಆಮೇಲಿಂದ ಹ್ಯಾಪಿ ಸಂಕ್ರಾಂತಿ. ನಾವು ತಿರುಪತಿ ಸೇವೆಗೆ ಅಂತ ಬಂದಿದ್ದೀವಿ. ಎಲ್ಲರೂ ಚೆನ್ನಾಗಿರ್ಬೇಕು, ನಾವು ಎಲ್ಲಾರ್ಗೂ ಸೇವೆ ಮಾಡೋಂಗೆ ಮತ್ತೆ ಮತ್ತೆ ನಮ್ಮನ್ನ ಶ್ರೀ ಗೋವಿಂದ ಸ್ವಾಮಿ ಕರ್ಕೋಬೇಕು ಸೇವೆಗೋಸ್ಕರ. ಹ್ಯಾಪಿ ಸಂಕ್ರಾಂತಿ, ಗೋವಿಂದ.
ಎಲ್ಲಾರು ಒಟ್ಟಿಗೆ ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ನಾವು ನಾಲ್ಕು ಜನ ಮಾತ್ರ ಇಲ್ಲಿ ದೀಪ ಅಂಟ್ಸೋಕೆ ಬಂದು, ಮಿಕ್ಕಿದ ಹತ್ತು ಜನ ಭೂವರಾಹ ಸ್ವಾಮಿ ದರ್ಶನಕ್ಕೆ ಹೋಗಿದ್ದಾರೆ. ಮತ್ತು ಇಲ್ಲಿ ನಾವು ಸ್ವಲ್ಪ ಹೊತ್ತು ಇಲ್ಲಿಗೆ ಕೂತ್ಕೊಂಡಿದ್ದು. ಮತ್ತು ದೇವಸ್ಥಾನದ ಎದುರುಗಡೆ ವೈಕುಂಠ ನಿವಾಸ ಅಂತ ಒಂದು ದೇವ್ರನ್ನ ಕುಂಡಿಸಿದ್ದಾರೆ ಇಲ್ಲಿ. ವೈಕುಂಠ ಏಕಾದಶಿ ಪ್ರಯುಕ್ತ ಇಲ್ಲಿ ದೇ ಜನಗಳಿಗೆ ದರ್ಶನ ಕುಂಡಿಸಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ದೇವ್ರ ದರ್ಶನ, ಇದು ಡೆಕೋರೇಷನ್ ಎಲ್ಲ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಳ ಎಂಟ್ರೆನ್ಸಿಂದ ಒಳಗಡೆವರೆಗೂ ಬರೀ ಹಣ್ಣುಗಳು ಮತ್ತು ಎಳೆನೀರು ಈ ಥರದ್ರಲ್ಲೇ ಹೂವು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ವೈಕುಂಠಕ್ಕೆ ಬಂದ್ಬಿಟ್ಟಿದ್ದೀವೇನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಅಲಂಕಾರ. ದೇವ್ರನ್ನೂ ಅಷ್ಟೇ ಎಷ್ಟು ನೋಡಿದ್ರೂ ಸಾಲ್ತಾ ಇಲ್ಲ. ನಾವಂತೂ ಎರಡು ಮೂರು ಸರಿ ಮತ್ತೆ ರೌಂಡ್ ಹಾಕ್ಕೊಂಡು ಹಾಕ್ಕೊಂಡು ಬಂದು ದೇವ್ರ ದರ್ಶನ ಮಾಡಿಕೊಂಡು, ಎಷ್ಟು ನೋಡಿದ್ರು ಮಾತಾನೆ ಆ ದೇವ್ರನ್ನ ನಮಗೆ ಸಾಕು ಅನಿಸುತ್ತೆ. ಮತ್ತು ಎಲ್ಲ ನೋಡಿಕೊಂಡು ನಾವು ಇಲ್ಲಿಂದ ಇವಾಗ ನಾವು ಒಂದು ಗಂಟೆಗೆ ನಮಗೆ ಒಳಗಡೆ ದರ್ಶನಕ್ಕೆ ಟೋಕನ್ ತೊಗೊಂಡು ಬಂದಿದ್ದೀವಿ ನಿನ್ನೆ ಕೆಳಗಡೆ. ದರ್ಶನ ಮಾಡಿಕೊಂಡು ನಮಗೆ ನಾಲ್ಕು ಗಂಟೆಗೆ ಡ್ಯೂಟಿ ಇದೆ, ಡ್ಯೂಟಿಗೆ ಹೋಗಬೇಕು, ಸೇವಾ ಡ್ಯೂಟಿ. ಇವಾಗ ಮತ್ತೆ ಇವಾಗ ಇಲ್ಲಿ ನೋಡಿಕೊಂಡು ನಾವು ಒಂದೇ ಸರಿ ಊಟ ಮಾಡಿಕೊಂಡು ದರ್ಶನಕ್ಕೆ ಹೋಗ್ಬಿಡ್ತೀವಿ. ಅಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಲಂಕಾರ, ನೋಡ್ತಾ ಇದ್ದರೆ ಇನ್ನೂ ನೋಡಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. Thanks for the watch.